ಬೆಳ್ಳಂಬೆಳಗ್ಗೆ ಹೆದ್ದಾರಿಯಲ್ಲಿ ಜನರ ದಂಡೆ ಜಮಾಯಿಸಿದೆ. ಎಲ್ಲರ ಮುಖದಲ್ಲೂ ಸಣ್ಣ ವಿಚಾರಕ್ಕೆ ಈ ರೀತಿ ಆಯಿತು ಅಂತ ಜನ ಒಂದು ಕ್ಷಣ ಶಾಕ್ಗೆ ಒಳಗಾಗಿದ್ರೆ, ಪಕ್ಕದಲ್ಲೇ ಗಾಡಿ ತುಂಬ ತರಕಾರಿ ತುಂಬಿಕೊಂಡಿರುವ ಓಮ್ನಿ ಕಾರು ಅನಾಥವಾಗಿ ನಿಂತಿದೆ. ಇನ್ನು ಕಾರಿನ ಅಪಘಾತವಾಗಿದೆಯಾ ಅಂತ ವೆಹಿಕಲ್ ನೋಡಿದವರಿಗೆ ಯಾವುದೇ ಡ್ಯಾಮೇಜ್ ಕಾಣಿಸದಿದ್ರೂ ಒಮ್ಮೆ ಕಾರಿನ ಪಕ್ಕದಲ್ಲೇ ಮಾಲೀಕ ಮಾತ್ರ ಸಂಪೂರ್ಣ ಗಾಯಗಳೊಂದಿಗೆ ಬರ್ಬರವಾಗಿ ಕೊಲೆಯಾಗಿ ಬಿದ್ದಿದ್ದಾನೆ. ಹೀಗೆ ಬೆಳ್ಳಂಬೆಳಗ್ಗೆ ಹೆಣವಾಗಿ ಬಿದ್ದಿರುವ ಈತನ ಹೆಸರು ನವೀನ್ ನಾಯಕ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗಂಗಾಪುರ ನಿವಾಸಿಯಾದ ಈತ ತರಕಾರಿ ವ್ಯಾಪಾರಿಯಾಗಿದ್ದು, ಕಳೆದ ರಾತ್ರಿ ಮಾರುಕಟ್ಟೆಯಿಂದ ತರಕಾರಿ ಖರೀದಿ ಮಾಡಿಕೊಂಡು ಗ್ರಾಮದತ್ತ ಹೊರಟಿದ್ದ. ಈ ವೇಳೆ ಹೊಸಕೋಟೆ ದಾಟಿ ಮುಂದಕ್ಕೆ ಬರ್ತಿದ್ದಂತೆ ಹಿಂದೆಯಿಂದ ಬಂದ ಆಲ್ಟೋ ಕಾರು ಓವರ್ಟೇಕ್ ಮಾಡಿಕೊಂಡು 10 ಕಿಲೋಮೀಟರ್ ವರೆಗೂ ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿಕೊಂಡು ಬಂದಿದ್ದಾರೆ. ಹೀಗಾಗಿ ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿಕೊಂಡು ಇತರರಿಗೆ ಕಿರಿಕಿರಿ ಮಾಡ್ತಿದ್ದ ಕಿರಾತಕರ ಕಾರನ್ನ ಅಡ್ಡಗಟ್ಟಿ ನವೀನ್ ಪ್ರಶ್ನಿಸಿದ್ದಾನೆ. ಈ ವೇಳೆ ಕಾರಿನಲ್ಲಿದ್ದ ನಾಲ್ವರು ಯುವಕರು ಕಾರಿನಿಂದ ಕೆಳಗಡೆ ಇಳಿದು ಮಾತಿನ ಚಕಮಕಿ ಬೆಳೆಸಿದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇನ್ನು ಈ ವೇಳೆ ಇಬ್ಬರ ನಡುವೆ ಮಾತಿನ ಚಕಮಕಿ ಜೋರಾಗ್ತಿದ್ದಂತೆ ನಾಲ್ವರು ಪುಂಡರು ಆಲ್ಟೋ ಕಾರಿನಿಂದ ಮಾರಕಾಸ್ತ್ರಗಳನ್ನು ತೆಗೆದು ನವೀನ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆ ಮಾಡ್ತಿದ್ದಂತೆ ನವೀನ್ ಜೊತೆಯಲ್ಲಿದ್ದ ಮತ್ತೋರ್ವ ಸ್ಥಳದಿಂದ ಕಾಲ್ಕಿತ್ತಿದ್ದು, ಮಾರಣಾಂತಿಕ ಹಲ್ಲೆಯಿಂದ ಗಂಭೀರವಾಗಿ ಗಾಯಗೊಂಡ ನವೀನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.
ಬೆಂಗಳೂರು ಕೋಲಾರ ಹೈವೇ ರಸ್ತೆಯ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮೈಲಾಪುರ ಗೇಟ್ ಹತ್ರ ಇವತ್ತು ಅರ್ಲಿ ಮಾರ್ನಿಂಗ್ ಒಂದು 4:45ರಿಂದ 4:50ರ ಸಮಯದಲ್ಲಿ ಒಂದು ಓಮ್ನಿ ಗಾಡಿಯಲ್ಲಿ ಬರ್ತಾ ಇರೋ ಗಾಡಿಗೆ ಇನ್ನೊಂದು ಅಲ್ಟೋ ಗಾಡಿಯಲ್ಲಿ ಬರ್ತಾ ಇರೋ ನಾಲ್ಕು ಜನ ಓವರ್ಟೇಕ್ ಮಾಡೋ ವಿಚಾರದಲ್ಲಿ ಒಬ್ರಿಗೊಬ್ರು ಮಾತಾಡಿಕೊಂಡು ಕಿತ್ತಾಡಿಕೊಂಡು ನಂತರ ಆ ಅಲ್ಟೋದಲ್ಲಿದ್ದ ನಾಲ್ಕು ಜನ, ಅಲ್ಟೋ ಅಂತೇಳಿ ಹೇಳ್ತಾ ಇದ್ದಾರೆ, ಇನ್ನೂ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಬಟ್ ಒಂದು ಕಾರ್ ಇತ್ತು, ಅದರಲ್ಲಿ ನಾಲ್ಕು ಜನ ಇದ್ರು. ಆ ನಾಲ್ಕು ಜನ ಬಂದು ಈತನಿಗೆ ಹಿಡಿದು ಹೊಡೆದ್ರಿಂದ ಆತನಿಗೆ ಹೆಡ್ ಇಂಜುರಿ ಆಗಿ ಆತ ಇಲ್ಲಿ ಸ್ಥಳದಲ್ಲಿ ಮರಣಪ್ಪಿದ್ದಾನೆ. ಆತನ ಜೊತೆ ಇನ್ನೊಬ್ರು ಇದ್ರು, ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾರೆ. ಈ ಸಂಬಂಧಪಟ್ಟಂತೆ ನಾವು ಈಗ ಸ್ಥಳಕ್ಕೆಲ್ಲ ಭೇಟಿ ನೀಡಿದ್ದೀವಿ. ನಮ್ಮ
ನವೀನ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಖದೀಮರು ನಂತರ ಕಾರಿನ ಸಮೇತ ಎಸ್ಕೇಪ್ ಆಗಿದ್ದು, ನವೀನ್ ಕೊಲೆಯಾಗಿ ಬಿದ್ದಿದ್ದನ್ನ ಕಂಡು ಸ್ಥಳೀಯರು ಹೊಸಕೋಟೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ಹೊಸಕೋಟೆ ಪೊಲೀಸರು ಹಾಗೂ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸ್ಥಳ ಪರಿಶೀಲನೆ ನಡೆಸಿ ಆರೋಪಿಗಳ ಬಂಧನಕ್ಕೆ ತಂಡವನ್ನ ರಚನೆ ಮಾಡಿದ್ದಾರೆ. ಇನ್ನು ಮೃತ ನವೀನ್ ಮನೆಗೆ ಆಧಾರವಾಗಿದ್ದು, ನಿತ್ಯ ಮುಂಜಾನೆ ಕೆಆರ್ಪುರಂನಿಂದ ತರಕಾರಿ ತಂದು ಹೆದ್ದಾರಿಯಲ್ಲಿ ಮಾರಾಟ ಮಾಡಿ ಬಂದ ಹಣದಿಂದ ಕುಟುಂಬವನ್ನ ಪೋಷಣೆ ಮಾಡ್ತಿದ್ನಂತೆ. ಆದರೆ ಇದೀಗ ಇದೇ ತರಕಾರಿ ತರಲು ಹೋಗಿದ್ದ ವೇಳೆ ನವೀನ್ನನ್ನ ಕೊಲೆ ಮಾಡಿದ್ದು, ಮನೆಗೆ ಆಧಾರವಾಗಿದ್ದವನನ್ನ ಕಳೆದುಕೊಂಡ ಕುಟುಂಬಸ್ಥರ ನೋವು ಹೇಳತೀರದಾಗಿದೆ.
ಇದು ಪಾಪ ಮಗ ದುಡಿಬೇಕು, ತಿನ್ಬೇಕು ಅವರು. ಇಬ್ಬರು ಹೆಣ್ಮಕ್ಳು, ಒಂದು ತಂಗಿ ಸತ್ತೋದು, ತಂಗಿನ ಅಕ್ಕನ ತಂಗಿ ಸತ್ತೋದು. ಚಿಂಚೋಳಿ ಬೈತ ಕೊಟ್ಟಿರೋದು. ಡೈಲಿ ಬಂದು KR ಪುರದಿಂದ ಮಾರ್ಕೆಟಿಂದ ತಂದು ಗಂಗಾಪುರ ಗೇಟಲ್ಲಿ ವ್ಯಾಪಾರ ಮಾಡ್ತಾ ಇದ್ರು. ಬಡವರು ಪಾಪ, ಜೀವನಕ್ಕೆ ಅದೇ ಆಧಾರ ಇದೆ.
Sanjeev, ENEWS TV, Hosakote.